Good evening all of you. ನುಡಿಗಟ್ಟುಗಳ ಮುಂದುವರೆದ ಭಾಗವನ್ನು ನೋಡೋಣ. ರೈಲು ಬಿಡು, ಸುಳ್ಳು ಹೇಳು, ಹುಳಿ ಹಿಂಡು, ಕೆಲಸ ಹಾಳು ಮಾಡು, ಉತ್ಸಾಹ ಮೂರ್ತಿ, ಸೋಮಾರಿ, ಎತ್ತಂಗಡಿಯಾಗು, ವರ್ಗವಾಗು, ಎರಡು ನಾಲಿಗೆ, ಸಂದೇಹಾಸ್ಪದಕವಾಗಿ, ಓಬೆರಾಯನ ಕಾಲ, ಹಳೆ ಕಾಲ, ಕಣ್ಣು ಹಾಯಿಸು, ಪರಿಶೀಲಿಸು, ಭಗೀರಥ ಪ್ರಯತ್ನ, ಶಕ್ತಿ ಮೀರಿದ ಪ್ರಯತ್ನ, ಅಡ್ಡಗಾಲು ಹಾಕು, ತಲೆ ಹಾಕು, ತಿರುಕನ ಕನಸು, ಈಡೇರದ ಬಯಕೆ, ಪುಕ್ಕ ಕತ್ತರಿಸು, ಅಹಂಕಾರ ದಮನ ಮಾಡು, ರಕ್ತ ಹೀರು, ಶೋಷಣೆ ಮಾಡು, ಖಾರವಾಗು, ಕೋಪವಾಗು, ಕಣ್ಣು ಕಣ್ಣು ಬಿಡು, ಪೇಚಾಡು, ಇತಿಶ್ರೀಯಾಡು, ಕೊನೆಯಾಡು. ಪಾಷಾಣ ಹೃದಯ, ಕಠಿಣ ಮನಸ್ಸು, ಧೂಪ ಹಾಕು, ಹೆಚ್ಚಿಸು, ಹದ್ದಿನ ಕಣ್ಣು, ತೀಕ್ಷ್ಣ ದೃಷ್ಟಿ, ಮುಖಕ್ಕೆ ಮಂಗಳಾರತಿ ಮಾಡು, ಅವಮಾನ ಮಾಡು, ಕಟ್ಟು ಮಾಡು, ನಿರ್ಬಂಧಿಸು, ಗುಡ್ಡಕ್ಕೆ ಕಲ್ಲು ಹೊರು, ವ್ಯರ್ಥ ಕೆಲಸ ಮಾಡು, ಕಿವಿಯಲ್ಲಿ ಗಾಳಿ ಊದು, ಹುರಿದುಂಬಿಸು, ಬಂದ ದಾರಿಗೆ ಸುಂಕವಿಲ್ಲ, ಬಂದ ಕೆಲಸ ಆಗಲಿಲ್ಲ, ಕರದೊಳಗಿನ ಕಲ್ಲು, ಒಳಗಿದ್ದು ಕೀಟಲೆ ಮಾಡುವವನು, ಸ್ವರ್ಗದ ಒಂದೇ ಗೇಣು, ಸುಖ ಸನ್ನಿಹಿತ, ಉಪ್ಪು ಖಾರ ಹಚ್ಚಿ ಹೇಳು, ಇಲ್ಲಸಲ್ಲದನ್ನು ಸೇರಿಸಿ ಹೇಳುವುದು.